ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ರಾಜ್ಯಶಾಸ್ತ್ರದವರಿಗೆ ಇರುವಂತಹ ಆಧುನಿಕ ಸರಕಾರ ಪುಸ್ತಕಗಳು, ಅದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಯಾವುದೆಲ್ಲ ಪ್ರಶ್ನೆಗಳು ತುಂಬಾ ರಿಪೀಟ್ ಆಗಿದೆ ಎಲ್ಲವನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ಬ್ರಿಟನ್ನಿನ ಸಂವಿಧಾನದ ಪ್ರಧಾನ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್. ಬ್ರಿಟನ್ನಿನ ಸಂವಿಧಾನದ ಪ್ರಧಾನ ಲಕ್ಷಣಗಳು. ಅದಾದ ನಂತರ ಬ್ರಿಟನ್ನಿನ ಮಂತ್ರಿಗಳ, ಪ್ರಧಾನಮಂತ್ರಿಗಳ ಕಾರ್ಯಗಳು ಮತ್ತು ಪಾತ್ರಗಳು ತುಂಬಾ ಇಂಪಾರ್ಟೆಂಟ್, 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ಅದು. ಬ್ರಿಟನ್ನಿನ ಸಾಮಾನ್ಯ ಸಭೆ ರಚನೆಯ ಅಧಿಕಾರ ಕಾರ್ಯಗಳು 10 ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಅಮೇರಿಕಾ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಅಮೇರಿಕಾದ ಸಂವಿಧಾನದ ಪ್ರಧಾನ ಲಕ್ಷಣಗಳು. ಇನ್ನು ಬ್ಲಾಕ್ 2ರಲ್ಲಿ ನೋಡಿದರೆ ಅಮೇರಿಕದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪಿನ ಲಕ್ಷಣಗಳನ್ನು ತಿಳಿಸಿ ಅಂತ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನೋಡಿ ಸ್ನೇಹಿತರೆ, ಈಗ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಮತ್ತಿನ ವರ್ಷಕ್ಕೆ ಅದು 10 ಮಾರ್ಕಿಗೂ ಕೂಡ ಕೇಳ್ತಾರೆ, ಹಾಗೆ 15 ಅಂಕಕ್ಕೂ ಕೂಡ ಕೇಳ್ತಾರೆ. ಕೆಲವೊಮ್ಮೆ 5 ಮಾರ್ಕಿಗೆ ಇರುವಂಥದ್ದನ್ನೆಲ್ಲ ಅವರು 15 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೂಡ ಕೇಳ್ತಾರೆ. ಆದ್ದರಿಂದ ನಾವು ಓದಬೇಕಾದ್ರೆ ಅದರ ಎಲ್ಲ ಪಾಯಿಂಟ್ಸನ್ನು ಕಲಿಬೇಕಾಗ್ತದೆ. 5 ಅಂಕಕ್ಕೆ ಬಂದಾಗ 1-1.5 ಪುಟದಷ್ಟು ಬರೆಯಿರಿ. 10 ಅಂಕಕ್ಕೆ ಕೇಳಿದಾಗ 3 ಪುಟದಿಂದ 4 ಪುಟದಷ್ಟು ಬರೆಯಿರಿ. ಹಾಗೆ 15 ಅಂಕಕ್ಕೆ ಬಂದಂತಹ ಪ್ರಶ್ನೆಗೆ 4ರಿಂದ 5 ಪುಟಗಳಷ್ಟು ನೀವು ಉತ್ತರವನ್ನು ಬರೀಬೇಕಾಗ್ತದೆ. ಘಟಕ 11ರಲ್ಲಿ ಸ್ವಿಸ್ ಕಾರ್ಯಾಂಗ, ಫೆಡರಲ್ ಕೌನ್ಸಿಲ್ ಕಾರ್ಯಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 3ಕ್ಕೆ ಹೋಗುವ. ಬ್ಲಾಕ್ 3ರಲ್ಲಿ ಫ್ರಾನ್ಸಿನ ಶಾಸಕಾಂಗ ರಚನೆ ಅಧಿಕಾರ ಕಾರ್ಯಗಳು 15 ಅಂಕಕ್ಕೆ ಕೇಳಿದ್ದಾರೆ. ಸಂವಿಧಾನಾತ್ಮಕ ಮಂಡಳಿ, ಆರ್ಥಿಕ ಸಾಮಾಜಿಕ ಮಂಡಳಿ ಅದು 5 ಅಂಕಕ್ಕೆ ಕೇಳಿದ್ದಾರೆ. ಫ್ರಾನ್ಸಿನ ಪಕ್ಷ ಪದ್ಧತಿ ಮತ್ತು ಅದರ ಲಕ್ಷಣಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 4ಕ್ಕೆ ಬಂದಾಗ ಇದರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಜಪಾನಿನ ಪ್ರಧಾನ ಲಕ್ಷಣಗಳು, ನಾಗರಿಕರ ಹಕ್ಕು ಮತ್ತು ಕರ್ತವ್ಯಗಳು. ಜಪಾನಿನ ನಾಗರಿಕರ ಹಕ್ಕು ಮತ್ತು ಕರ್ತವ್ಯಗಳು ತುಂಬಾ ಮುಖ್ಯವಾಗಿದೆ. ಜಪಾನಿನ ಚಕ್ರವರ್ತಿ, ಮಂತ್ರಿಮಂಡಲ ಕಾರ್ಯಗಳು ಮತ್ತು ಪಾತ್ರಗಳನ್ನು 15 ಅಂಕಕ್ಕೆ 2 ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಬಂದಿದೆ ಸ್ನೇಹಿತರದು. ಅದಾದ ನಂತರ ಚೀನಾ ಸಂವಿಧಾನ, ಕಮ್ಯುನಿಸ್ಟ್ ಚೀನಾ ಸಂವಿಧಾನ, ಸ್ಟೇಟ್ ಕೌನ್ಸಿಲ್ನನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಚೀನಾ ಶಾಸಕಾಂಗದ ಅಧಿಕಾರ ಮತ್ತು ಕಾರ್ಯಗಳನ್ನು 15 ಅಂಕಕ್ಕೆ, ಹಾಗೆ ಚೀನಾದ ಕಮ್ಯುನಿಸ್ಟ್ ಪಕ್ಷದ ಸಂಘಟನೆ ಮತ್ತು ಪಾತ್ರಗಳು 5 ಅಂಕಕ್ಕೆ ಕೇಳಿದ್ದಾರೆ. ಇದಿಷ್ಟು ಬ್ಲಾಕ್ 4ರಲ್ಲಿ ಬಂದಿರುವಂತಹ ಪ್ರಶ್ನೆ. ಬ್ಲಾಕ್ 3ರಲ್ಲಿ ಫ್ರಾನ್ಸಿನ ಶಾಸಕಾಂಗದ ಕಾರ್ಯಗಳು ಮತ್ತು ಸಂವಿಧಾನಾತ್ಮಕ ಮಂಡಳಿ, ಆರ್ಥಿಕ ಸಾಮಾಜಿಕ ಮಂಡಳಿ, ಫ್ರಾನ್ಸಿನ ಸಂವಿಧಾನಾತ್ಮಕ ಮಂಡಳಿ ಮತ್ತು ಫ್ರಾನ್ಸಿನ ಪಕ್ಷ ಪದ್ಧತಿಯ ಲಕ್ಷಣಗಳು ಬ್ಲಾಕ್ 3ರಲ್ಲಿರುವಂಥದ್ದು. ಹಾಗೆ ಬ್ಲಾಕ್ 2ರಲ್ಲಿ ಕೂಡ ನೋಡಿದೆವು. ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇನ್ನು ಮುಂದಿನ ಯಾವುದಾದ್ರೂ ತುಂಬಾ ಮುಖ್ಯವಾಗಿರುವಂಥದ್ದನ್ನು ನಾನು ಇದರ ವಿವರಣೆಯನ್ನು ನೀಡುವಾಗ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.